ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vegaduta ಜನದನಿ ಸುದ್ದಿವಾಹಿನಿ. ಇಲ್ಲಿ ಆಲ್ಮೇಲ್ ತಾಲೂಕಿನ ಪ್ರಮುಖ ರಸ್ತೆಯೊಂದರಲ್ಲಿ ನಿರಂತರವಾಗಿ ಇಂದಿಗೆ ಐದನೇ ದಿನದ ಹೋರಾಟದಲ್ಲಿ ಆಲ್ಮೇಲ್ನ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ಸತತವಾಗಿ ಐದನೇ ದಿನಗಳ ಕಾಲ ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಉದ್ದೇಶ ಏನಾಗಿದೆ ಅಂದರೆ, ಹೋರಾಟಗಾರರದ್ದು ಇಲ್ಲಿ ಇರ್ತಕ್ಕಂಥ ಜಿಲ್ಲೆಯಲ್ಲೇ ಖ್ಯಾತಿ ಹೊಂದಿರತಕ್ಕಂಥ ಗಾಲಿ ಗಾಲಿಬ್ ಸಾಬರ ದರ್ಗಾಕ್ಕೆ ಹೋಗುವ ಮುಖ್ಯ ರಸ್ತೆಯನ್ನ ಇಲ್ಲಿ ಅತಿಕ್ರಮಣವಾಗಿದೆ. ಅದನ್ನ ತೆರವು ಮಾಡಿಕೊಡಬೇಕು, ಜನರಿಗೆ ಅನುಕೂಲ ಮಾಡಿಕೊಡಬೇಕು. ಯಾಕಂದ್ರೆ ಇಲ್ಲಿಯ ಗಾಲಿಬ್ ಸಾಬ್ ಜಾತ್ರೆಗೆ ಜಿಲ್ಲೆಯಾದ್ಯಂತ ನಮ್ಮ ರಾಜ್ಯ ಅಲ್ಲದೆ ಅಂತಾರಾಜ್ಯದಿಂದಲೂ ಸಹಿತ ಭಕ್ತಾದಿಗಳು ಬರುವಾಗ ಇಲ್ಲಿ ಬಹಳ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಐದು ದಿನ ಐದರಿಂದ ಆರು ದಿನಗಳ ನಿರಂತರವಾಗಿ ನಡೆಯುವ ಹಬ್ಬಕ್ಕೆ ಜನರ ಲಕ್ಷಾಂತರ ಜನ ಇಲ್ಲಿ ಬಂದು ಹೋಗುವುದರಿಂದ ಇಲ್ಲಿ ಜನರಿಗೆ ತೊಂದರೆ ಆಗ್ತಾ ಇದೆ ಅಂತಕ್ಕಂಥ ಕಾರಣಕ್ಕಾಗಿ ಇಲ್ಲಿನ ರಸ್ತೆಗಳನ್ನ ತೆರವು, ಅತಿಕ್ರಮಣ ಮಾಡಿರ್ತಕ್ಕಂಥ ರಸ್ತೆಗಳನ್ನ ತೆರವು ಮಾಡಿಕೊಡ್ಬೇಕು, ತಾಲೂಕು ಆಡಳಿತ ಇದರ ಬಗ್ಗೆ ಕ್ರಮವನ್ನು ಜರುಗಿಸಬೇಕು ಅಂತಕ್ಕಂಥ ಮಹತ್ತರವಾದ ಬೇಡಿಕೆಯನ್ನು ಇಟ್ಕೊಂಡು, ಹಾಗೂ ಗಾಲಿಬ್ ಸಾಬ್ ದರ್ಗಾ ಅಷ್ಟೇ ಅಲ್ಲದೆ ರುಕುಂಪುರ್ ಗ್ರಾಮಕ್ಕೆ ಹೋಗುವ ಹಳೆಯ ರಸ್ತೆಯು ಕೂಡ ಇದಾಗಿದ್ದು, ಹಲವಾರು ವರ್ಷಗಳಿಂದ ಆ ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳಿಂದ ಇಲ್ಲಿ ಅಂಗಡಿಕಾರರು, ಖಾಸಗಿ ವ್ಯಕ್ತಿಗಳು ಅತಿಕ್ರಮಣವನ್ನ ರಸ್ತೆ ಮೇಲೆ ಅತಿಕ್ರಮಣವನ್ನ ಮಾಡಿ ಆ ಆ ಜಾಗದಲ್ಲಿ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳನ್ನ ರಸ್ತೆಯ ಬಲಭಾಗದಲ್ಲಿ ಈಗಾಗಲೇ ಇಟ್ಟಿದ್ದಾರೆ. ಅದರಲ್ಲಿ ಕಟ್ಟಿರ್ತಕ್ಕಂಥ ಉದಾಹರಣೆಯೂ ಇದೆ. ಈಗಾಗಲೇ ನಿನ್ನೆ ಪುರಸಭೆಯ ಇಲ್ಲಿನ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸಾದಿಕ್ ಸುಂಬಡವರು ಸಹಿತ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ವಿಡಿಯೋವನ್ನ ವೈರಲ್ ಮಾಡಿದ್ದಾರೆ. ನಾನು ಈಗಾಗಲೇ ತಾಲೂಕಾ ದಂಡಾಧಿಕಾರಿಗಳಿಗೆ ಹಾಗೂ ಎ ಡಿ ಎಲ್ ಆರ್ ಅವರಿಗೆ ಪತ್ರವನ್ನು ಬರೆದಿದ್ದೇನೆ. ಅಲ್ಲಿನ ಜಾಗದ ಕುರಿತು ಸರ್ವೆ ಮಾಡಿ ನಮ್ಮ ಪಟ್ಟಣ ಪಂಚಾಯತಿಗೆ ನೀಡಿದರೆ ನಾನು ಕೂಡಲೇ ಅಲ್ಲಿ ಇರ್ತಕ್ಕಂಥ ಅಂಗಡಿಗಳನ್ನು ತೆರವು ಕಾರ್ಯಾಚರಣೆ ಮಾಡಿಕೊಡ್ತೀನಿ ಅಂತಕ್ಕಂಥ ವಿಡಿಯೋವನ್ನ ವಿಡಿಯೋ ಸಂದೇಶವನ್ನ ಇಲ್ಲಿನ ಹೋರಾಟಗಾರರಿಗೆ ಮತ್ತು ಆಲ್ಮೇಲ್ ಜನತೆಗೆ ಮನವಿ ಮಾಡುವುದರ ಮುಖಾಂತರ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಹೋರಾ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ. ಆದರೂ ಸಹಿತ ನಿರಂತರವಾಗಿ ಐದನೇ ದಿನಕ್ಕೆ ಕಾಲಿಟ್ಟಿರ್ತಕ್ಕಂಥ ಈ ಹೋರಾಟವನ್ನ ಯಾವುದೇ ವಿಡಿಯೋಗಾಗ್ಲಿ ಅಥವಾ ಯಾವುದೇ ಅಧಿಕಾರಿಗಳ ಮನವಿಗಾಗ್ಲಿ ಸ್ಪಂದಿಸದೆ ಈ ತೆರವು ಕಾರ್ಯಾಚರಣೆ ಆದ ಕೂಡಲೇ ಮಾತ್ರ ನಾವು ಹೋರಾಟವನ್ನು ಕೈ ಬಿಡ್ತೀವಿ ಅಂತಕ್ಕಂಥ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಇಲ್ಲಿ ಹೋರಾಟಕ್ಕೆ ನಿರತರಾಗಿದ್ದಾರೆ. ಬನ್ನಿ, ಈಗ ಹೋರಾಟಗಾರರನ್ನ ಮಾತಾಡ್ಸೋಣ. ಈಗ ಈ ಹೋರಾಟದ ಪ್ರಮುಖರು ಹಿರಿಯರಾಗಿರ್ತಕ್ಕಂಥ ರಮೇಶ್ ಅವರು ನಮ್ಮೊಂದಿಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮ ಪೂರ್ಣ ಹೆಸರು?
ನನ್ನ ಪೂರ್ಣ ಹೆಸರು ರಮೇಶ್ ಬಂಟ್ನೂರ್, ನಾಗರಿಕ ವೇದಿಕೆ ಅಧ್ಯಕ್ಷರು, ಆಲ್ಮೇಲ್.
ಇಲ್ಲಿ ಹೋರಾಟ ಕೊಡ್ತಿರೋದು ಮೂಲ ಉದ್ದೇಶ ಏನು?
ಪ್ರಥಮವಾಗಿ Vegaduta ಜನದನಿ ಈ ಒಂದು ಸುದ್ದಿವಾಹಿನಿಗೆ ನಾನು ಧನ್ಯವಾದಗಳನ್ನು ಹೇಳ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಆತ್ಮೀಯರೇ, ಆಲ್ಮೇಲ್ ಪಟ್ಟಣ ಐತಿಹಾಸಿಕ ಪಟ್ಟಣ, ಸಾಂಸ್ಕೃತಿಕ ಪಟ್ಟಣ, ಧಾರ್ಮಿಕ ಕ್ಷೇತ್ರವಾಗಿರೋದ್ರಿಂದ ಇಲ್ಲಿ ಆಲ್ಮೇಲದ ಆರಾಧ್ಯ ದೈವ ಪೀರ್ ಗಾಲಿಬ್ ಸಾಹೇಬ್ ಅಂತ ಒಂದು ದರ್ಗಾ ಇದೆ. ಅದು ಸುತ್ತಲಿನ ಒಂದು ಇಪ್ಪತ್ತು ಮೂವತ್ತು ಹಳ್ಳಿಗಳ ಪೂಜಾ ಸ್ಥಳ ಇದೆ. ಇಲ್ಲಿ ಸಾಮರಸ್ಯದ ಸಂಕೇತ, ಭಾವೈಕ್ಯತೆಯ ಒಂದು ಸಾಗರ ಇರುವಂಥ ಆ ಸೂಫಿ ಸಂತರ ದರ್ಗಾಕ್ಕೆ ಹೋಗಲಿಕ್ಕೆ ನಮ್ಮಲ್ಲಿ ಸರಿಯಾದ ರಸ್ತೆ ಇರೋದಿಲ್ಲ. ಈ ರಸ್ತೆ ಅತಿಕ್ರಮಣ ಆಗಿದೆ. ನಾವು ಈಗಾಗಲೇ ಹೇಳ್ತಾ ಇದ್ದೀವಿ, ಅನೇಕ ನಮ್ಮ ಭಾಗದಲ್ಲಿ ಗುಲ್ಬರ್ಗಕ್ಕೆ ಹೋದ್ರೆ ತೊಗರಿಯ ನಾಡು ಅಂತ ಹೇಳ್ತೀವಿ, ಇಂಡಿ ಕಡೆ ಹೋದ್ರೆ ಇಂಡಿಯ ನಾಡು ಅಂತ ಹೇಳ್ತೀವಿ. ಆದ್ರೆ ಆಲ್ಮೇಲ್ ಪಟ್ಟಣ ನಾವು ಅತಿಕ್ರಮಣದ ನಾಡು ಅನ್ನುವಂಥ ನಮಗೆ ಇವತ್ತಿನ ದಿವಸ ನೋವಿನಿಂದ ಹೇಳತ್ತಿ ಬಯಸ್ತಾ ಇದ್ದೀವಿ. ಯಾಕಂದ್ರೆ ಎಲ್ಲಿ ನೋಡೋದಿಲ್ಲ ಅತಿಕ್ರಮಣ ಆಗಿದೆ.
ಸರ್ ಸರ್ ಇಲ್ಲಿ ನೀವು ಕ್ಲಿಯರ್ ಆಗಿ ಒಂದು ಪಿಕ್ಚರ್ ಅನ್ನ ಹೇಳ್ತಾ ಇದ್ದೀರಾ. ಇಂಡಿಗೆ ನಿಂಬೆ ನಾಡು ಅಂತಾರೆ, ಕಲಬುರಗಿಗೆ ತೊಗರಿ ನಾಡು ಅಂತಾರೆ, ಆಲ್ಮೇಲ್ಗೆ ಅತಿಕ್ರಮಣದ ನಾಡು ಅನ್ನುವ ಕಪ್ಪು ಚುಕ್ಕೆಯನ್ನ ಆಲ್ಮೇಲ್ನ ಕೆಲವು ಪ್ರಮುಖರು ಹೊರ್ತ ಹೊರಿಸ್ತಾ ಇದ್ದಾರೆ ಅಂತಕ್ಕಂಥ ತಮ್ಮ ಕಳವಳ. ಆದ್ರೆ ಯಾರು ಮಾಡಿರೋದು ಅಂತಕ್ಕಂಥದ್ದು?
ಈ ಯಾರಿಂದ ಅತಿಕ್ರಮಣ ಆಗಿದೆ ಅನ್ನುವಂಥದ್ದನ್ನು ತೆಗಿಬೇಕಾದ್ರೆ ಸರ್ಕಾರಿ ಆಡಳಿತದವ್ರು ತೆಗಿಬೇಕು. ನಾವು ನೇರವಾಗಿ ಒಬ್ಬರ ಹೆಸರು ಹೇಳಕ್ ತಯಾರಿಲ್ಲ. ಅದು ಯಾರ್ದೋ ಏನೋ ಬಿಲ್ಡಿಂಗು, ಯಾವ ದಾರಿ ಮೇಲೆ ಅದಾವು, ಯಾವ ರಸ್ತೆ ಮೇಲೆ ಅದಾವು, ನಮ್ಮ ರಸ್ತೆನೇ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ. ಆದರೂ ಯಾವುದೋ ನಾವು ಇವತ್ತಿನ ದಿವಸ ಈಗಾಗಲೇ ಮತ್ತೊಂದು ಕಡೆ ರಸ್ತೆಯಿಂದ ಹೋಗ್ತೀವಿ. ಅಲ್ಲಿ ಹೋಗ್ಬೇಕಾದ್ರೆ ನಮ್ಮ ದರ್ಗಾಕ್ಕೆ ಹೋಗ್ಲಿಕ್ಕೆ ಮತ್ತು ಈ ರುಕುಂಪುರಕ್ಕೆ ಹೋಗ್ಲಿಕ್ಕೆ, ಬಸವನಗರಕ್ಕೆ ಹೋಗ್ಲಿಕ್ಕೆ, ವಿನಾಯಕ ನಗರಕ್ಕೆ ಹೋಗ್ಲಿಕ್ಕೆ ಎಲ್ಲಿ ರಸ್ತೆ ಇಲ್ಲ ಆದಂಥ ಸಂದರ್ಭದಲ್ಲಿ ನಾವಿದ್ದೀವಿ ಇವತ್ತಿನ ದಿವಸ.
ಮೂವತ್ತು ನಲವತ್ತು ವರ್ಷಗಳಿಂದ ಅತಿಕ್ರಮಣ ಆಗಿರ್ತಕ್ಕಂಥ ರಸ್ತೆಗೆ ಒಮ್ಮಿದೊಮ್ಮಿದ್ಲೇ ಧ್ವನಿ ಬಂದಿರೋದು ಯಾಕೆ?
ಈಗಾಗಲೇ ನಮ್ಮಲ್ಲಿರುವಂಥ ಈ ಒಂದು ನೂತನ ತಾಲೂಕಿಗೆ ಆಲ್ಮೇಲದ ಒಂದು ಶಾಸಕರು ಅನೇಕ ಅಭಿವೃದ್ಧಿ ಪರವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಇವತ್ತಿನ ದಿವಸ ಬಡದಾಳವ್ರ ಪೆಟ್ರೋಲ್ ಪಂಪ್ದಿಂದ ಇಂಡಿ ರಸ್ತೆ I B ಅವರಿಗೆ ಸುಸಜ್ಜಿತವಾದ ಒಂದು ದ್ವೀಪದ ರಸ್ತೆ ಆಗ್ಲಾಗತ್ತದ. ಇಂಥ ಸಂದರ್ಭದಲ್ಲಿ ಅತಿಕ್ರಮಣಗಳನ್ನು ಅನೇಕ ಅತಿಕ್ರಮಣಗಳನ್ನು ತೆರವುಗೊಳಿಸಿದ್ದಾರೆ. ಇದಕ್ಕೆ ಇವತ್ತಿನ ದಿವಸ ನಾವು ಈ ರಸ್ತೆ ಕೂಡ ದರ್ಗಾಕ್ಕೆ ಹೋಗ್ಲಕ್ಕೆ ಒಂದು ರಸ್ತೆ ಕೂಡ ಆಗಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ.
ಇಲ್ಲಿ ಒಟ್ಟಾರೆಯಾಗಿ ಅಭಿವೃದ್ಧಿಯಗೋಸ್ಕರ ಆಲ್ಮೇಲ್ ಪಟ್ಟಣವನ್ನ ಸುಂದರವಾಗಿ ಕಾಣಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ಅತಿಕ್ರಮಣ ಆಗಿರ್ತಕ್ಕಂಥ ರಸ್ತೆಯನ್ನ ತೆರವು ಮಾಡಲೇಬೇಕಾದ ಪರಿಸ್ಥಿತಿ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತೆ ಮತ್ತೋರ್ವ ಹೋರಾಟಗಾರರಾಗಿರ್ತಕ್ಕಂಥ ಸೋಮನಾಥ್ ಮೇಲ್ಮನೆಯವರು ನಮ್ಮ ಜೊತೆಗಿದ್ದಾರೆ, ಅವ್ರಿಗೆ ಮಾತಾಡೋಣ. ಸರ್, ಏನು ಉದ್ದೇಶ ಏನು ಇದರದ? ಅತಿಕ್ರಮಣ ಮಾಡಿರೋದ್ರ ವಿರುದ್ಧ ಸರ್ಕಾರ ಯಾಕೆ ಒಂದು ದಿಟ್ಟ ಕ್ರಮ ತೆಗೆದುಕೊಳ್ತಾ ಇಲ್ಲ?
ಇಲ್ಲಿ ನಮ್ಮ ಊರಿನ ಗ್ರಾಮದ ಆರಾಧ್ಯ ದೇವ ಗಾಲಿ ಸಮುದ್ರರು ಪ್ರತಿ ವರ್ಷ ಜಾತ್ರೆ ನಡೀತದ. ಆ ಜಾತ್ರೆಗೆ ಭಾಳ ದೊಡ್ಡ ಸಂಖ್ಯೆ ಬರ್ತಾರೆ, ಮೂರು ಲಕ್ಷ ನಾಲ್ಕು ಲಕ್ಷ ತನಕ ಜನ ಬರ್ತದೆ. ಆ ಜನಕ್ಕೆ ಹೋಗ್ಲಕ್ಕ ಬರ್ಲಕ್ಕ ರಸ್ತೆನೇ ಇಲ್ಲ. ಅಲ್ಲಿ ಪ್ರತಿ ವಾರ ಹೆಣ್ಮಕ್ಳು ದೇವಸ್ಥಾನಕ್ಕೆ ಹೋಗ್ತಾರ ಬರ್ತಾರ, ಅಲ್ಲಿ ಅವ್ರಿಗೂ ಹೋಗ್ಲಕ್ಕ ಬರ್ಲಕ್ಕ ಜಾಸ್ತಿ ಇಲ್ಲ. ಆಮೇಲೆ ಕಾರುಣಿ ಮಾಡ್ತೀವಿ ವರ್ಷ, ಲಕ್ಷಾಂತರ ಜನ ಕಲ್ತು ಕಿಸಿಂದ ಕಾರುಣಿ ಮಾಡ್ತೀವಿ. ಕಾರುಣಿ ಸ ಅಲ್ಲಿ ಇಲ್ಲ ದೇಸಾರ ಮನೆದಿಂದ ಬರ್ತದ. ಇವ್ರು ದೇಸಾರೇ ಕೊಟ್ಟರೆ ಅದಕ್ಕೆ ದಾನಪತ್ರ ಅಂತೇಳಿ ಗಾಲಿ ಸಮುತ್ತ ಜಾಗತಿಗೆ ದಾನಪತ್ರ ಅಂತೇಳಿ ಗಾಲಿ ಸಮುತ್ತ ಜಾಗತಿ ಇರಲಿ, ನಮ್ಮೂರು ದೇವರ ಎಲ್ಲರಿ ಎಲ್ಲ ಸರ್ವ ಜಾತಿ ಹಿಡ್ಕೊಂಡು ಹೊಂಟದ ಅಂತೇಳಿ ಕಿಸಿಂದ್ರ ಗಾಲಿ ಸಮುತ್ಯಾಗ ಅಲ್ಲಿ ಇರ್ಲಕ್ಕೆ ಸ್ಥಾನ ಕೊಟ್ರ, ಜಾಗ ಕೊಟ್ರ, ಏಳು ಎಕರೆ ಕೊಟ್ರ ನಮ್ಮ ದೇಸಾಯರು. ಆಮೇಲೆ ಅಲ್ಲಿದಿಂದ ಅವ್ರ ಮನೆದಿಂದೇ ದೇವ್ರ ಬಂಡಿ ಬರ್ತದೆ, ಅಲ್ಲಿ ಗಾಲಿ ಚಾಜಾಗಳು ಬರ್ತಾವ್ರಿ. ಗಾ ಅದು ಈ ಕಾರುಣಿ ಆಯ್ತು ಅವ್ರ ಮನೆದಿಂದ ಬರ್ತದ, ಗಂಧ ಬರ್ತದ ಅವ್ರ ಮನೆದಿಂದ ಬರ್ತದ, ಮತ್ತು ದೀಪ ಬರ್ತದ, ಮದ್ದು ಬರ್ತದ, ಕುಸ್ತಿ ನಡೀತಾವ, ಭಾಳ ದೊಡ್ಡ ಜಾತ್ರೆ ನಡೀತದ ನಮ್ಮ ಊರಾಗ. ಅದು ಎಲ್ಲ ಏನು ನಡೆದ್ರು ಅಲ್ಲಿಂದ ಚಾಲು ಆಗ್ತದ. ಬನ್ನಿ ಮುಡಿಬೇಕಾಗಿತ್ತಂದ್ರೆ ನಾವು ಅಲ್ಲಿ ಆ ಬನ್ನಿ ಅಲ್ಲೊಂದು ಗಿಡಕ್ಕೆ ಸುತ್ತ ಕಟ್ಟಿ ಅಲ್ಲಿ ಪೂಜಿಸಿ ಅಲ್ಲಿ ಆ ಬನ್ನಿ ಗಾಲಿ ಸಮತೆ ಮುಡ್ದಿಂದೆ ನಾವು ಇಡೀ ಊರು ಮು ಬನ್ನಿ ಮುಡಿತೀವಿ. ಅಲ್ಲಿ ತನಕ ನಮ್ಮ ಊರಾಗ ಯಾರೂ ಬನ್ನಿ ಮುಡಿಯಲ್ಲ. ಅಂಥ ಒಂದು ಸ್ಥಳಕ್ಕೆ ಜಾಗಕ್ಕೆ ಹೋಗ್ಲಕ್ಕ ರಸ್ತೆನೇ ಇಲ್ದಂಗೆ ಹಾಕುತ್ತ ನಮ್ಮ ಊರಾಗ ಈಗ. ಆ ಆ ಏನು ಅಂಗಡಿಗಳು ಕಟ್ಟಾರಲ್ಲ, ಆ ದಯವಿಟ್ಟು ಮೇಲಧಿಕಾರಿಗಳಿಗೆ ವಿನಂತಿ ಮಾಡ್ಕೊಂಡು ಹೇಳ್ತೀವಿ, ಅದು ತೆರವುಗೊಳಿಸಿ ನಮಗೆ ಜಾಗ ಮಾಡ್ಕೊಡ್ಬೇಕಂತೇಳಿ ವಿನಂತಿ ಮಾಡ್ಕೋತೀವಿ.
ಇಲ್ಲಿ ತಾವು ಒಂದು ಸುಪ್ರಸಿದ್ಧವಾದ ಭಾವೈಕ್ಯತೆಯಿಂದ ಹೊಂದಿರತಕ್ಕಂಥ ಜಾತ್ರೆಗಳು, ಹಬ್ಬ ಹರಿದಿನಗಳು ಇಲ್ಲಿ ನಡೀತಾವ ಅಂತಕ್ಕಂಥದ್ದು. ಕಳೆದ ದಿನಗಳಲ್ಲಿ ನೀವು ಇಲ್ಲಿ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರಾಗಿದ್ರಿ, ತಾವು ಯಾಕೆ ದಿಟ್ಟ ನಿರ್ಧಾರ ತೆಗೆದುಕೊಳ್ಳಿಲ್ಲ? ಅವಾಗ ಅವಾಗ್ಲೇ ಮಾಡಿದ್ರೆ ಒಂದು ಆಲ್ಮೇಲ್ ಜನತೆಗೆ ಒಂದು ಇದು ಕೊಟ್ಟಂಗಾಗಿರ್ತಿತ್ತು. ಇವತ್ತು ಹೋರಾಟ ಕುಂದ್ರೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ. ಯಾಕಂದ್ರೆ ನಿನ್ನೆ ಈಗಿನ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಸಾದಿಕ್ ಸುಂಬಡ್ ಅವರು, ಇದು ನನ್ನ ಕಾಲಾವಧಿಯಲ್ಲಿ ಆಗಿರ್ತಕ್ಕಂಥದ್ದಲ್ಲ, ಹಿಂದೆ ಹಲವಾರು ಸದಸ್ಯರು ಇದ್ರು, ಅಧ್ಯಕ್ಷರಿದ್ರು, ಅವಾಗ ಬರ್ಲಿಲ್ಲ ಈ ದನಿ. ಆದ್ರೆ ಈಗ ಬಂದಿರತಕ್ಕಂಥದ್ದು, ಈಗ ಬಂದದ್ ನಾ ಮಾಡಿಕೊಡ್ತೀನಿ ಅಂದ್ರೂ ನನಗೆ ಸಮಯಾವಕಾಶ ಕೊಡಲಾಗ್ಯಾರ ಅಂತಕ್ಕಂಥ ಶೈಲಿಯಲ್ಲಿ ಅವರು ಮಾತನಾಡಿರ್ತಕ್ಕಂಥದ್ದು.
ಇದು ಈಗ ಇದು ನನಗೆ ಬಿದ್ದಿದ್ದು ಈಗ ಅಲ್ರಿ, ಸುಮಾರು ವರ್ಷಗಳಿಂದ ನಾವು ಇದ್ದದಕ್ಕಿಂತ ಹಿಂದೆ ಹತ್ತಿಪ್ಪತ್ತು ವರ್ಷಗಳ ಹಿಡಿದು ಹಾಗೆ ಅಂಗಡಿ ಇಟ್ಕೋತ ಇಟ್ಕೋತ ಇಟ್ಕೋತೆ ಹೊಂಟದ ಇದು. ಇದು ಅವಾಗ ನಾವಿದ್ದಾಗ ಅವ್ರಿದ್ದಾಗ ತಂದಲ್ಲ, ಮೊದಲು ಹಿಡಿದು ಇಟ್ಕೋತ ಇಟ್ಕೋತೆ ಬಂದದ್ದದ. ಈಗ ಎಲ್ಲರೂ ಊರು ಗ್ರಾಮಸ್ಥರು ಹೊಟ್ಟೆ ಹೈಲಕ್ಕೆ ಜಾಗ ಇಲ್ಲಾರ್ದಂಗೆ ಆಗ್ಬಿಟ್ಟದ. ಈಗ ಎಲ್ಲರೂ ಕೂಡಿ ಒಂದು ದಿಟ್ಟ ನಿರ್ಧಾರ ತೊಗೊಂಡು ನಿಂತಿದ್ದೇವ್ರಿ ಅಷ್ಟೇ.
ಇಲ್ಲಿ ಹೋರಾಟಗಾರರದು ಒಂದೇ ಬೇಡಿಕೆ ಇದೆ, ಈ ರಸ್ತೆ ಅತಿಕ್ರಮಣವನ್ನ ತೆರವುಗೊಳಿಸೋವರೆಗೂ ನಾವು ಇಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾನೆ ಇರ್ತೀವಿ ಅಂತಕ್ಕಂಥದ್ದು. ಆದ್ರೆ ಇದಕ್ಕೆ ತಾಲೂಕು ಆಡಳಿತ ಆಗ್ಲಿ ಅಥವಾ ಪಟ್ಟಣ ಪಂಚಾಯತಿ ಆಗ್ಲಿ ಯಾವ ರೀತಿಯನ್ನ ಸ್ಪಂದನೆ ಮಾಡ್ತದೆ ಅಂತ ಅಂತಕ್ಕಂಥದ್ದು ಮುಂದಿನ ದಿನಮಾನಗಳಲ್ಲಿ ಮಾತ್ರ ಗೊತ್ತಾಗಲಿದೆ. ಯಾಕಂದ್ರೆ ಇಲ್ಲಿ ಹೋರಾಟಗಾರರು ಇಂದು ನಾಗರ ಪಂಚಮಿಯ ವಿಶೇಷ ಹಬ್ಬ, ಆಲ್ಮೇಲ್ ನಗರ ಅಂದ್ರೆ ಒಂದು ಹಬ್ಬ ಹುಣ್ಣಿಮೆ ಹರಿದಿನಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ನಗರ. ಇಲ್ಲಿ ಹಬ್ಬ ಹುಣ್ಣಿಮೆ ಇದ್ರೂ ಸಹಿತ ಅದನ್ನ ಬದಿಗಿಟ್ಟು ಇಲ್ಲಿ ಹೋರಾಟದಲ್ಲಿ ಕಾರ್ಯನಿರತರಾಗಿರ್ತಕ್ಕಂಥದ್ದು ಒಂದು ಆಲ್ಮೇಲ್ ಪಟ್ಟಣಕ್ಕೆ ಇದೊಂದು ದೊಡ್ಡ ಕಪ್ಪು ಚುಕ್ಕೆ ಬರುವಂತ ಘಟನೆ ಆಗಿದೆ ಅಂತಕ್ಕಂಥದ್ದು. ಸರ್, ಮತ್ತೆ ಯಾರಾದ್ರು ಸರ್ ಹೇಳ್ರಿ, ತಮ್ಮ ಹೆಸರು?
ಬಸವರಾಜ್ ತೆಲ್ಲೂರ, ಮಾಜಿ ತಾಲೂಕು ಮಂಡಳಿ ಸದಸ್ಯರು. ಆಲ್ಮೇಲೆ ಗ್ರಾಮದ ಗ್ರಾಮ ದೇವತೆಯಾದ ಗಾಲಿ ಸಾಹೇಬ ದೇವರು ಇವತ್ತ ಒಂದು ಐತಿಹಾಸಿಕ ಸ್ಥಳ ಮತ್ತು ಈ ಸುತ್ತಮುತ್ತ ಒಂದು ನಲವತ್ತೆಂಟು ಹಳ್ಳಿ ಜಿಲ್ಲೆಯೊಳಗೆ ಇವತ್ತಿನ ದಿವಸ ಅಟ್ಟು ಭಕ್ತಾದಿಗಳು ಮತ್ತು ದೊಡ್ಡ ಜಾತ್ರೆ, ಈ ಜಿಲ್ಲೆಯೊಳಗೆ ಒಂದು ದೊಡ್ಡ ಜಾತ್ರೆ ತಪ್ಪಲಿಕ್ಕಿಲ್ಲ. ಮತ್ತು ಆದರೂ ಇವತ್ತು ಹಿಂದೂ ಮುಸ್ಲಿಂ ಒಂದಾಗಿ ನಡಿಬೇಕು ಅನ್ನೋಂಥದ್ದು ಈ ಊರಿನಲ್ಲಿ ಆ ಆ ಸ್ಥಳದಲ್ಲಿ ಒಂದು ನೆಂದರ ಅದು ದೇಶಮುಖರ ಒಂದು ಏಳು ಎಕರೆ ಜಮೀನವನ್ನು ಆ ದೇವಸ್ಥಾನಕ್ಕೆ ದಾನ ಕೊಟ್ಟು ಆ ದೇವಸ್ಥಾನವನ್ನು ಕಟ್ಟಡ ಮಾಡಿ ಕೆಲವು ವರ್ಷಗಳಿಂದ ಇವತ್ತು ಏನಪ್ಪ ಅಂದ್ರೆ ಒಂದು ವಕ್ತದೊಳಗೆ ಅದು ದೇವಸ್ಥಾನದ ಅದು ವಕ್ತದೊಳಗೆ ಇವತ್ತು ಹಿಂದೂ ಮುಸ್ಲಿಂ ಕಲ್ತು ಒಂದಾಗಿ ಹೋಗ್ಲತ್ತೇಳಿ ಇವತ್ತು ಹಿಂದೂಗಳೇ ಇವತ್ತು ಆ ಜಾತ್ರೆ ಮಾಡ್ಲಿಕ್ಕೆ ದ ಹಿಂದೂಗಳೇ ಪಟ್ಟಿ ಕೊಟ್ಟು ಹಿಂದೂಗಳೇ ಇವತ್ತು ಭವ್ಯವಾಗಿ ಜಾತ್ರೆಯನ್ನು ಐದು ದಿವಸ ಕಾಲ ಜಾತ್ರೆ ಜಾತ್ರೆಯನ್ನು ಮಾಡ್ತಾರೆ.
ಸರ್ ಸರ್ ಒಂದು ಒಂದು ಮಾತು, ಇಲ್ಲಿ ಹಿಂದೂಗಳು ಮುಸ್ಲಿಂ ಅನ್ನೋ ಭಾವನೆನೇ ಇಲ್ಲ ಈ ಆಲ್ಮೇಲ್ ಪಟ್ಟಣದಲ್ಲಿ.
ಇಲ್ಲ,
ಈಗ ಇದು ಹಿಂದೂಗಳು ಜಾತ್ರೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನಗೆ ಅಷ್ಟೊಂದು ಸಮಂಜಸ ಅನ್ಸಂಗಿಲ್ಲ. ಯಾಕಂದ್ರೆ ಇಲ್ಲಿ ಭಾವೈಕ್ಯತೆ ಅನ್ನೋದಕ್ಕೆ ಒಂದು ಹೆಸರುವಾಸಿ ಆಗಿರ್ತಕ್ಕಂಥದ್ದು ಆಲ್ಮೇಲ್ ಪಟ್ಟಣ. ಇಲ್ಲಿ ಬಂದಿರತಕ್ಕಂಥದ್ದು ದೇವರ ಗು ಮುಸ್ಲಿಂ ದೇವರ ಹೆಸರು ದೇವರ ದೇವಸ್ಥಾನಕ್ಕೆ ಹಿಂದೂಗಳ ಹೋರಾಟ ಕೂತಿರ್ತಕ್ಕಂಥದ್ದು ಒಂದು ವಿಶೇಷತೆ ಇಲ್ಲಿ.
ಹಿಂದೂ ಮುಸ್ಲಿಂ
ಯಾಕಂದ್ರೆ ಇಲ್ಲಿ ಬಂದಿರತಕ್ಕಂಥದ್ದು ರಸ್ತೆ ಅತಿಕ್ರಮಣದ ಕುರಿತು ತಾಲೂಕು ಅಧಿಕಾರಿಗಳು ಏನಾದರೂ ನಿಮಗೆ ರೆಸ್ಪಾನ್ಸ್
ತಾಲೂಕು ಅಧಿಕಾರಿ ತಾಲೂಕು ಅಧಿಕಾರಿಗಳು ಅಲ್ಲಿ ಕೇಳಿದ್ರ ವಕ್ತ ಆಸ್ತಿ ತರ, ಇಲ್ಲಿ ಕೇಳಿದ್ರ ಅಲ್ಲಿ ಮೂವತ್ತು ಫೂಟ ನಲ್ವ ಮೂವತ್ತ್ಮೂರು ನಲ್ವತ್ತು ಫೂಟ ಜಾಗ ಹಿಂದೆ ಹಳೆ ರುಕುಂಪುರ, ಹಿಂದೆ ನಾಗರಳ್ಳಿ ಹೋಗುವ ಹೂನಳ್ಳಿ ಹೋಗುವ ದೊಡ್ಡ ರಸ್ತೆ, ಆ ರಸ್ತೆ ಆ ರಸ್ತೆಯನ್ನು ಇಲ್ಲಿ ಬಂದು ಗಾಲಿ ಸಾಬ ದೇವರ ಸನಿಪಡೆ ಬಂದೆ ಅಲ್ಲಿ ಹತ್ತು ಫೂಟ ಹದಿನೈದು ಫೂಟ ಅಂತ ಅಧಿಕಾರಿಗಳು ಹೇಳಕತ್ತಾರ. ಇನ್ನು ಸಂಪೂರ್ಣ ಚಿತ್ರ ನಮ್ಗೆ ಕೊಟ್ಟಿಲ್ಲ. ಅದಕ್ಕೆ ದಯವಿಟ್ಟು ಹೇಳ್ತೀವಿ, ಅದು ಹಿಂದೂ ಮುಸ್ಲಿಂ ಒಂದಾಗೆ ಹೊಂಟೀವಿ, ಒಂದಾಗೆ ಜಾತ್ರೆ ಮಾಡ್ತೀವಿ. ಆದ್ರೆ ಈಗ ಇವತ್ತು ಸರ್ಕಾರದವರು ಇವತ್ತು ಡಿ ಸಿ ಅವರ ಅಲ್ಲಿ ಮೇಲಾಧಿಕಾರಿಗಳು ಬಂದು ಇವತ್ತು ವಕ್ತ ಆಸ್ತಿನೇ ಇರಲಿ, ಇವತ್ತು ಸರ್ಕಾರ ಆಸ್ತಿ ಇರಲಿ, ಸಾರ್ವಜನಿಕ ಹೋಲಕ್ಕ ಅದು ಒಂದು ದಾರಿ, ಒಂದು ದೊಡ್ಡದು ಒಂದು ಒಂದು ಚ ಮೂವತ್ತ್ಮೂರು ಫೂಟ ಒಂದು ದೊಡ್ಡ ರಸ್ತೆಯನ್ನು ಭಕ್ತರಿಗೆ ಮಾಡಿಕೊಡ್ಬೇಕಂತೇಳಿ ನಾವು ಇಲ್ಲಿ ಧರಣಿ ಸತ್ಯಾಗ್ರಹ ಕೊಟ್ಟಿವಿ. ಮೇಲಾಧಿಕಾರಿಗಳು ಎಚ್ಚೆದ್ದು ನಮ್ಮ ರಸ್ತೆ ಮಾಡಿಕೊಡ್ಬೇಕಂತೇಳಿ ವಿನಂತಿ ಮಾಡ್ಕೊತೀವಿ.
ಇಲ್ಲಿ ಒಂದೇ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಯಾವುದೇ ನಿಟ್ಟಿನಲ್ಲಿ ತಾಲೂಕು ಆಡಳಿತ ನಮಗೆ ರಸ್ತೆ ಅತಿಕ್ರಮಣವಾಗಿರ್ತಕ್ಕಂಥದ್ದನ್ನ ಕ್ಲಿಯರ್ ಮಾಡಿಕೊಡಿ, ನಮಗೆ ಆಲ್ಮೇಲ್ ಪಟ್ಟಣಕ್ಕೆ ಮತ್ತು ಹೊರ ರಾಜ್ಯಗಳಿಂದ ಬರ್ತಿರ್ತಕ್ಕಂಥ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡಿ ಅಂತಕ್ಕಂಥ ಮನವಿಯನ್ನ ಹೋರಾಟಗಾರರು ಮಾತನಾಡ್ತಾ ಇದ್ದಾರೆ. ಇದೇ ಹೋರಾಟಕ್ಕೆ ಬೆಂಬಲವಾಗಿ ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಸಂಜೀವ್ ಕುಮಾರ್ ಎಂಟಮನ್ ಅವರು ಬಂದಿದ್ದಾರೆ. ಅವರಿಗೆ ಅವ್ರ ಜೊತೆ ಮಾತನಾಡೋಣ. ಸರ್, ಏನಿದ್ರು ವಾಸ್ತವತೆ ಏನು? ನಿಮ್ಮ ಪಟ್ಟಣ ಪಂಚಾಯಿತಿಯಿಂದ ಯಾವ ನಿರ್ಧಾರಗಳನ್ನ ಪ್ರಕಟಗೊಳ್ಳಬೇಕಾಗಿತ್ತು ಅಂತಕ್ಕಂಥ, ಯಾಕಂದ್ರೆ ಇವತ್ತು ಮುಖ್ಯವಾಗಿ ಪಟ್ಟಣ ಪಂಚಾಯಿತಿ ವಿರುದ್ಧನೇ ಹೋರಾಟ ನಡೀತಿರ್ತಕ್ಕಂಥದ್ದು. ಆದ್ರೆ ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿ ತಾವು ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರಿ, ಅದಕ್ಕೆ ಏನು ಹೇಳ್ತೀರಿ?
ಸರ್, ಏನಿಲ್ಲ, ಇದು ಅಂತೂ ಸುಮಾರು ನಲವತ್ತೈವತ್ತು ವರ್ಷಗಳ ಹಿಂದೆ ರೋಡ್ ಅತಿಕ್ರಮಣ ಆಗ್ಯದ. ಆಮೇಲೆ ಎಲ್ಲ ಊರಿನ ಜನಾಂಗ, ಇದೇ ಆ ಜಾತಿ ಈ ಜಾತಿ ಎಲ್ಲ ಎಲ್ಲ ಜಾತಿ ಜನಾಂಗದವ್ರು ನಾವು ಗಾಲಿ ಸಾಬ್ ದೇವಸ್ಥಾನ ನಡ್ಕೋತೀವಿ. ಆಮೇಲೆ ಹಿಂದೂ ಗಾಲಿ ಸಾಬ್ ಹಿಂದೂ ಮುಸ್ಲಿಂ ಒಕ್ಕಟ್ಟಾಗಿ ಗಣೇಶ ಹಬ್ಬ ಆಗಲಿ, ಕಾನೂನಿ ಆಗಲಿ, ಬನ್ನಿ ಕೊಡೋದಾಗಲಿ ಎಲ್ಲ ಸಮುದಾಯ ಕಲಿತೆ ನಾವು ಮಾಡ್ತೀವಿ. ಬಟ್ ಇಲ್ಲಿವರೆಗೂ ಎಲ್ಲರೂ ಕೂಗು ಏನಪ್ಪ ಅಂದ್ರೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ದಾರಿ ಇಲ್ಲ, ಅತಿಕ್ರಮಣ ಆಗ್ಯಾವ ಅಂತ ಹೇಳಿ ಇನ್ನೂವರೆಗೂ ಯಾರೂ ಕೂಗು ಎತ್ತಿರಲಿಲ್ಲ. ಬಟ್ ಈಗ ಎಲ್ಲ ಇಡೀ ಊರು ಒಕ್ಕಟ್ಟಾಗಿ ನಮಗೆ ದೇವಸ್ಥಾನಕ್ಕೆ ತೊಂದರೆ ಆಗ್ಲಕತ್ತದ, ದಾರಿ ಕೊಡ್ರಿ. ಮತ್ತು ಯಾರು ಅತಿಕ್ರಮಣ ಮಾಡಿರ್ತೀವಿ ವೈಯಕ್ತಿಕವಾಗಿ ಯಾರ ಮೇಲೂ ನಮ್ಮದು ದ್ವೇಷ ಇಲ್ಲ. ಯಾವ ಯಾವ ಕೋಮ ಯಾವುದು ಜಾತಿ ಅವರು ಅಲ್ಲಿ ಮತ್ತವರಲ್ಲಿ ಅವ್ರು ಅಂಗಡಿ ಇಟ್ಟಿದ್ದಾರೆ, ಇವ್ರು ಅಂಗಡಿ ಇಟ್ಟಿದ್ದಾರೆ, ಅದು ನಮಗೇನು ಬೇಕಿಲ್ಲ. ಬಟ್ ನಮಗೂ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ದಾರಿ ಬೇಕಾಗ್ಯದ. ಅದಕ್ಕೆ ಮೇಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳವರೆಗೂ ಯಾರೂ ಬಂದಿಲ್ಲ, ಶಾಸಕರು ಬಂದಿಲ್ಲ, ಆಮೇಲೆ ತಹಶೀಲ್ದಾರು ಬಂದಿಲ್ಲ. ಈಗ ಸರ್ವೆ ಮಾಡ್ತೀನಿ ಅಂತ ಹೇಳ್ತಾರೆ, ಇನ್ನೂ ಮಾಡಿಲ್ಲ. ಬಟ್ ಅಲ್ಲ, ಇವ್ರು ನಂಬಲ್ಲ. ರುಕುಂಪುರ ರೋಡ್ ಇರೋದು ನಲ್ವತ್ತು ಫೀಟ್ ಹತ್ತು ಹಿಂದೆ ನಲ್ವತ್ತು ನಲ್ವತ್ತೆರಡು ಫೀಟ್ ತೋರಿಸ್ತಾರೆ ಸರ್. ಅಲ್ಲಿ ಮುಂದೆ ಶಾದಿಮಲ್ ದಾಟಿ ಬರ್ಕೋತ ಬರ್ಬೋರ್ತಾ ಹದಿನೈದು ಹನ್ನೆರಡು ಫೀಟ್ ಬರ್ತದೆ. ಅದು ಹೆಂಗೆ ಆಗ್ತದೆ? ಯಾವುದೇ ಒಂದು ಊರು ಗ್ರಾಮ ಈಗ ಯಾವ್ದು ಇಲ್ಲಿ ಅಲ್ಲಹಳ್ಳಿ ಅದ, ಗುಂದಿ ಅದ, ತಾರಾಪುರ ಅದ, ತಾವ್ರಕೇಡ್ ಅದ, ಎಲ್ಲರಿಗೂ ಒಂದೊಂದು ಡಬಲ್ ಸಕ್ಳಿ ಅವು ಮೂವತ್ತ್ಮೂರು ಫೀಟ್ ಇರ್ತದೆ. ಇದು ಇಲ್ಲಿ ಊರಿಗೆ ಊರು ಬಸ್ ಸ್ಟ್ಯಾಂಡ್ ಮೇನ್ ಮುಖ್ಯ ರೋಡಿಗೆ ಇಂಡಿ ಟಚ್ ಆಗ್ಬೇಕಾದ್ರೆ ಇಲ್ಲಿ ಹೆಂಗೆ ಹದಿನೈದು ಫೀಟ್ ಆಗ್ತದೆ ಅಂತೇಳಿ ಅದು ಒಂದೇ ನಮಗೆ ತೊಂದರೆ ಆಗ. ಬಟ್ ನಾವು ನಿಮ್ಮ ವಾಹಿನಿಯಿಂದ ನಾವು ಕೇಳ್ಕೊಳ್ಳೋದೇನೋ ಅಧಿಕಾರಿಗಳಿಗೆ, ನಮಗೆ ಮೂವತ್ತ್ಮೂರು ಫೀಟಿಂದ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ದಾರಿ ಮಾಡಿಕೊಡ್ರಿ ಅಂತೇಳಿ ನಾವು ಕೈ ಮುಗಿದು ಕೇಳ್ಕೊತೀವಿ. ಒಂದು ವೇಳೆ ಇನ್ನೂ ನಮಗೆ ಮೂವತ್ತ್ಮೂರು ಫೀಟ್ ಕೊಟ್ಟಿಲ್ಲಪ್ಪ ಅಂದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡಲು ನಾವು ಇಡೀ ಗ್ರಾಮಸ್ಥರು, ದೇವಸ್ಥಾನ ಭಕ್ತರು ಕೂಡಿ ನಾವು ಅವಮಾನ ಉಪವಾಸ ಮಾಡಲಿಕ್ಕೂ ಸಿದ್ಧ ಇದ್ದೀವಿ ಅಂತ ಹೇಳ್ಬೋದು.
ಒಂದು ಇಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಇದುವರೆಗೂ ಈ ಹೋರಾಟದಲ್ಲಿ ಪಾಲ್ಗೊಂಡಿಲ್ಲ ಮತ್ತು ಅವರ ಹತ್ರ ನೀವು ಸದಸ್ಯರಾಗಿ ಮಾತನಾಡಿದಾಗ ಅವರ ಪ್ರತಿಕ್ರಿಯೆ ಏನಾಗಿತ್ತು? ಅವ ನೀವು ಪ ಪಟ್ಟಣ ಪಂಚಾಯಿತಿಯ ಸದಸ್ಯನಾಗಿ ಏನು ಕ್ರಮಗಳನ್ನು ತೆಗೆದುಕೊಳ್ಳಕ್ಕೆ ತಾವು ಇದನ್ನು ಮಾಡಿದ್ದೀರಿ?
ಸರ್, ನಾವು ಅಧ್ಯಕ್ಷರ ಜೊತೆ ಮತ್ತು ಶಾಸಕರ ಜೊತೆ ಅವ್ರಿಗೆ ಚುನಾವಣೆ ಆಗಬೇಕಾಗಿತ್ತಪ್ಪ ಅಂದ್ರೆ ಅವರು ಅಧ್ಯಕ್ಷ ಅವ್ರದ್ದು ಆಗಬೇಕಾದ್ರೆ ನಾವು ಎಲ್ಲ ಊರು ಒಕ್ಕಟ್ಟದಿಂದ ಅವ್ರಿಗೆ ಮಾಡಿದೆವು, ಹಂಚ್ಕೊಂಡಿದ್ದೆವು. ಹದಿನೈದು ತಿಂಗಳು ಆ ಪಕ್ಷ ಈ ಪಕ್ಷ ಅಂತ ಇಲ್ಲಿ ಯಾವುದು ಮಾತಾಡಬೇಡ. ಬಟ್ ಶಾಸಕರು ನಮಗೆ ಯಾವ ಪಕ್ಷನೂ ಇಲ್ಲ ಈಗ ಸದ ನಮ್ಮ ಶಾಸಕರು ನಮ್ಮ ಊರಿಗೆ ಅಭಿವೃದ್ಧಿ ಮಾಡ್ಲಕತ್ತಾರ, ಅವರಿಗೆ ನಾವು ಸಹಕಾರ ಕೊಟ್ಟಿವಿ. ಈ ಕೆರಿನೇ ಆಗಲಿ ಅಥವಾ ನಮ್ಮ ರಸ್ತೆಗಳಾಗಲಿ, ಅಗ್ರಿಕಲ್ಚರ್ ಕಾಲೇಜ್ ಆಗಲಿ, ತಾಲೂಕಾಗಲಿ, ಕಣ್ಣಿ ಬ್ರಿಡ್ಜ್ ಮಾಡ್ಯಾರ. ಅದು ನಾವೆಲ್ಲ ಯಾವ ಯಾವ ಪಕ್ಷದವರು, ಇದು ಪಕ್ಷ ಭೇದ ಇಲ್ಲ, ಎಲ್ಲರಿಗೂ ನಮ್ಮ ಹೆಮ್ಮೆ ಶಾಸಕರ ಬಗ್ಗೆ. ಬಟ್ ಈ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಇನ್ನೂವರೆಗೆ ಇಷ್ಟು ದಿನ ಐದು ದಿನ ಆಯಿತು ಕೂತೀವಿ. ಒಬ್ಬ ಪ್ರಮುಖ ನಾ ಇಲ್ಲಿಯವರು ಮುಖ್ಯ ಅವರೇ ಅಲ್ಲಿ ಸದಾ ಯಾರಪ್ಪ ಅಂದ್ರೆ ದೊಡ್ಡವರು ಅದ ಸದ ಪಂಚಾಯತಿ ಅಧ್ಯಕ್ಷ ಆಗಿ ಕೂತಾರಪ್ಪ, ಅಟ್ಲೀಸ್ಟ್ ಒಂದೇ ದಿನ ಬಂದಿಲ್ಲ, ಮರುದಿನ ಬಂದು ಇಲ್ಲ ನಾವು ನೀವು ಕೂಡಿ ಎಲ್ಲರೂ ಈ ಊರನ್ನವ್ರಿಗೆ ಪಟ್ಟಣ ಪಂಚಾಯತ್ ಹತ್ತೊಂಬತ್ತು ಈಗ ನಮ್ಮ ಸದಸ್ಯರು ಒಂದು ಮೂರು ಮಂದಿ ಇಪ್ಪತ್ತು ಇಪ್ಪತ್ತೆರಡು ಮೂರು ಮಂದಿ ಇದ್ದೀವಿ, ನಾವು ನೀವು ಕೂಡ ಒಕ್ಕಟ್ಟಾಗಿ ನೀವು ಎಲ್ಲಿ ಹೇಳ್ತೀರಿ ಹೇಳಿ ತೋರಿಸ್ರಿ ಜಾಗ, ನಾ ತೆರವು ಮಾಡಿ ಕೊಡ್ತೀನಿ ಅಂತ ಹೇಳಬೇಕಾಗಿತ್ತು. ಬಟ್ ಅವರು ಹೇಳಿಲ್ಲ. ಮತ್ತು ಬಟ್ ಅವ್ರ ವೈಯಕ್ತಿಕ ಏನದು ನಮ್ಮ ಮನಸ್ಸಿಲ್ಲ. ಬಟ್ ನಿನ್ನೆ ಮೊನ್ನೆನೋ ಯಾವ್ದು ಹೇಳಿದ್ರಲ್ಲ ನೀವು, ಯಾವುದೋ ಇದ್ರ ಬಿಟ್ಟು ವಾಟ್ಸಪ್ ಸ್ಟೇಟಸ್ ಬಿಟ್ಟರೆ ನಾವು ಬಂದು ಸರ್ವೆ ಮಾಡಿ ಕೊಟ್ಟಾಗ ನಾ ತೆರವುಗೊಳಿಸ್ತೀನಿ ಅಂತೇಳಿ, ಅದೇ ಮತ್ತು ನೀವು ವೇದಿಕೆಯಲ್ಲಿ ಬಂದು ಹೇಳಬೇಕಾಗಿತ್ತು. ನೀವು ನಮ್ಮ ಜೊತೆ ಸಹಕಾರ ಮಾಡಿ ನಮ್ಮ ಜೊತೆ ನೀವು ಸತ್ಯಾಗ್ರಹ ಕೂಡಬೇಕಾಗಿತ್ತು. ಮತ್ತು ಅವ್ರ ಮನಸ್ಸಲ್ಲಿ ಏನಿದೆ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ.
ಇಲ್ಲಿ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರ ಮನಸ್ಥಿತಿಯಲ್ಲಿ ಏನಿದೆಯೋ ನಮಗೆ ಕಾಣೆ. ಅವರು ಸಾಮಾಜಿಕ ಜಾಲತಾಣದಲ್ಲಿ ಹೇಳುವುದೇನು, ನಮ್ಮ ಅಣ್ತಮ್ಮರ್ ಸರಿನೇ ಆಗಿದ್ದೀವಿ, ಅವರಿಗೆ ಅವಿರೋಧವಾಗಿ ನಾವು ಅಧ್ಯಕ್ಷವನ್ನು ಮಾಡಿದ್ದೀವಿ, ನಮ್ಮ ಹತ್ರನೇ ಬಂದು ಹೇಳಿದ್ರೆ ಮುಗ್ದು ಹೋಗ್ತಿತ್ತು ಅಂತಕ್ಕಂಥ ಮಾತನ್ನ ಪಟ್ಟಣ ಪಂಚಾಯತಿಯ ಸದಸ್ಯರಾದ ಸಂಜೀವ್ ಕುಮಾರ್ ಎಂಟ್ಮನ್ ಅವರು ಹೇಳಿದ್ದಾರೆ. ಈಗ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಸರ್, ತಮ್ಮ ಹೆಸರು?
ಪ್ರಭು ವಾಲಿಕರ್.
ಪ್ರಭು ವಾಲಿಕರ್ ಸರ್, ಏನಿದ್ರ ಮೂಲ ಉದ್ದೇಶ ಏನು, ಯಾವ ಅಂತ್ಯ ಕಾಣುವವರೆಗೂ ತಮ್ಮ ಹೋರಾಟ ನಿರಂತರವಾಗಿರ್ತದೆ ಅಂತ?
ಸರ್, ಇಷ್ಟೇ ನಾವು ಬೇಡ್ಕೋದೇನಪ್ಪ ಅಂತಂದ್ರೆ, ಪ್ರಗತಿಪರ ಸಂಘಟನೆಗಳಿಂದ ಇವತ್ತು ನಾವು ಐದನೇ ದಿನಕ್ಕೆ ಇವತ್ತು ಈ ಸತ್ಯಾಗ್ರಹವನ್ನು ಇವತ್ತು ನಾವು ಮುಂದುವರ್ಸಿದ್ದೀವಿ. ಏನಪ್ಪ ಅಂತಂದ್ರೆ, ಈಗ ನೀವು ಕೇಳಿದ್ರಿ ಏನ್ರಿ ಇಲ್ಲಿವರೆಗೆ ಇದ್ರೆ ನೀವು ಇದರ ಎಷ್ಟು ವರ್ಷ ಬಿಟ್ಟಿರಲ್ಲ, ಈಗ ಯಾಕಿದ್ರೆ ನೀವು ಇದರ ಇದು ಇದನ್ನು ನೀವು ಬೇಡ ಹತ್ತಿರ ಅಂತ ಹೇಳಿ ಕೇಸಂದ್ರೆ, ಸಾಹೇಬ್ರೆ ಇಷ್ಟೇ ಈ ಚಾನಲ್ ಅವ್ರಿಗೆ ನಿಮ್ಗೆ ಏನು ವಿನಂತಿ ಮಾಡ್ಕೋತೀನಪ್ಪ ಅಂತಂದ್ರೆ, ನಾವು ಕಳೆದ ವರ್ಷ ಆಗಲಿ ಹತ್ತು ವರ್ಷದ ಹಿಂದೆ ನಾವು ದ್ವಾರ ಬಾಗಿಲು ಮಾಡ್ಬೇಕಂತ ಹೇಳಿ ಕಿಸಂದ್ರೆ ನಾವು ಇದರ ಎಲ್ಲ ಪ್ರಯತ್ನ ಮಾಡಿದೆವು ಕಮಿಟಿಯವರು. ಆದ್ರೆ ನಿಖರವಾದಂಥ ಅಲ್ಲಿ ಇದರ ಅದು ರಸ್ತೆ ಇಲ್ಲ. ಅದು ಯಾಕಂದ್ರೆ ಈಗ ರಸ್ತೆ ಅಂಜುಮನ್ದ ಬರ್ತದ, ಒಕ್ಕಪ್ಪದ ಬರ್ತದ ಅಂತ ಹೇಳಿ ಕಿಸಂದ್ರೆ ಅದನ್ನು ತೆರವುಗೊಳಿಸಿದ್ರು. ನಾವು ಮಾಡ್ಬೇಕಂತ ಹೇಳಿ ಕಿಸಂದ್ರೆ ಎಲ್ಲ ರೀತಿಯಿಂದ ಪಾಯ ಹೊಡೆದಿದ್ವಿ, ಎಲ್ಲ ಹೊಡೆದಿದ್ದೆವು. ಆದರೂ ಸಹಿತ ಆ ಟೈಮ್ದಾಗ ಇದ್ರ ಅವ್ರು ಇದ್ರ ಮುಚ್ಚಾಕಿದ್ರು. ನಾವೇನು ಕೇಳತ್ತೀವಪ್ಪ ಅಂತಂದ್ರೆ, ಅದಕ್ಕೆ ನಿಖರವಾದ ಒಂದು ರಸ್ತೆ ಕೊಡ್ರಿ ನಮ್ಗೆ. ನಮ್ಗೆ ರಸ್ತೆ ಕೊಟ್ರಪ್ಪ ಅಂತಂದ್ರೆ ಇವತ್ತು ಲಕ್ಷಾನುಗಟ್ಟಲೆ ಜನ ಇದಾರೆ, ಇವತ್ತು ದೇವಸ್ಥಾನಕ್ಕೆ ಬರ್ತದೆ, ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾರೆ, ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ. ಯಾಕಂದ್ರೆ ಈ ನಮ್ಮ ಊರು ತಾಲೂಕಾಯ್ತು, ತಾಲೂಕಾಗ್ಯದಪ್ಪ ಅಂತಂದ್ರೆ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಜಾತ್ರೆ ಬರುವುದರಿಂದ ಮೇಲಾಗಿದ್ರೆ ಇವತ್ತು ಆಲ್ಮೇಲೆ ಅಭಿವೃದ್ಧಿ, ತಾಲೂಕಾದ ಬಳಿಕ ಆಲ್ಮೇಲೆ ಅಭಿವೃದ್ಧಿ ನಡೆದದ ಸಿಕ್ಕಾಪಟ್ಟೆ. ಇದ್ರೆ ಎಲ್ಲ ಕಡೆ ಇದರ ಕೆಲವೊಂದು ಅತಿಕ್ರಮಣ ಆಗಲಿ, ಇವತ್ತು ಅಗಲೀಕರಣ ಆಗಲಿ, ಏನೇ ಆದರೂ ಸಹಿತ ಅದ್ರದ್ದು ಅದು ಅಗಲೀಕರಣ ಮಾಡ್ಲಕ್ಕೂ ಸಹಿತ ಅಂದ್ರೆ ಎಲ್ಲ ಹೆಚ್ಚುವರಿ ಇದ್ದಂಥ ಹೊರ ತೆಗೆದು ಇವತ್ತು ಅಗಲೀಕರಣವನ್ನು ಇವತ್ತು ಮಾನ್ಯ ಶಾಸಕರು ಇದ್ರೆ ಇವತ್ತು ನಮ್ಮ ಊರಿಗೆ ಅನುದಾನ ತಂದಾರ. ನಮ್ದಿಷ್ಟೇ ಆಸೆ ಇಡೀ ಊರಿನ ವತಿಯಿಂದ, ಯಾವುದೋ ಪಕ್ಷ ಪಂಥ ಯಾವುದು ಪಕ್ಷ ಪಂಥ ಯಾವುದು ಇದರ ಇದರಾಗಿದ್ರೆ ಇಲ್ಲ, ಜಾತಿ ಭೇದ ಏನೂ ಮಾಡಿಲ್ಲ. ನಮ್ದೇನು ಉದ್ದೇಶ ಏನಪ್ಪಾ ಅಂತಂದ್ರೆ ಗಾಲಿ ಸಾಬ್ ದರ್ಗಾಕ್ಕೆ ದಾರಿ ಇಲ್ಲ, ನಿಖರವಾದಂಥ ದಾರಿ ನಮ್ಗೆ ಕೊಟ್ರಪ್ಪ ಅಂತ ಮಾನ್ಯ ಶಾಸಕರು ಅದನ್ನು ರಸ್ತೆ ಮಾಡ್ತಿರೋ ನಂಬಿಕೆ ನಮಗದ.
ಅಲ್ಲ, ಒಂದು ಕ್ಲಿಯರ್ ಆಗಿದೆ, ಶಾಸಕರ ಅನುದಾನ ತರ್ತಾ ಇದ್ದಾರೆ, ಅದನ್ನ ಅತಿಕ್ರಮಣ ಮಾಡಿಕೊಡ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅತಿಕ್ರಮಣ ಆಗಿರ್ತಕ್ಕಂಥ ರಸ್ತೆನ ಕ್ಲಿಯರ್ ಮಾಡಿಕೊಡಿ ಅಂತಕ್ಕಂಥದ್ದು ನಿಮ್ಮ ಉದ್ದೇಶ. ಆದ್ರೆ ಶಾಸಕರೇ ಇದನ್ನ ಮುತುವರ್ಜಿ ವಹಿಸಿ ಅಧಿಕಾರಿಗಳಿಗೆ ಸೂಚಿಸಬಹುದಾಗಿತ್ತಲ್ಲ, ಅವ್ರು ಯಾಕೆ ಇದನ್ನ ಸೂಚಿಸಿಲ್ಲ ಅಂತಕ್ಕಂಥ ಪ್ರಶ್ನೆ ಮತ್ತೆ ಕಾಡುತ್ತೆ. ಯಾಕಂದ್ರೆ ಶಾಸಕರ ಅನುದಾನ ತರ್ತಾ ಇದ್ದಾರೆ, ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ತಾವೇ ಹೇಳ್ತೀರಿ. ಆದ್ರೆ ಇದು ತೆರವಿನ ಕಾರ್ಯಾಚರಣೆಗೂ ಅವರೇ ಬಾಸು. ಯಾಕಂದ್ರೆ ಕ್ಷೇತ್ರದ ಎಂ ಎಲ್ ಎ ಆಗಿ ಅವರೇ ಮಾಡಿದ್ರೆ ಮುಗಿದೋಗುತ್ತೆ ಅಂತಕ್ಕಂಥ ಪ್ರ ಜನಸಾಮಾನ್ಯರಲ್ಲಿ ಪ್ರಶ್ನೆ ಹುಟ್ಟುತ್ತೆ, ಇದು ಯಾವ ಲೆಕ್ಕ ಅಂತಕ್ಕಂಥದ್ದು.
ನೀವು ನೀವು ಕೇಳ್ತಿರಲ್ಲ, ಈಗಾಗಲೇ ಇದರ ಅದು ಸರ್ವೆ ನಡೆದದ. ಈಗಾಗಲೇ ಸರ್ವೆ ನಡೆದ, ಎ ಡಿ ಎಲ್ ಆರ್ ಬಂದಾರ, ಸರ್ವೆ ಇದರ ಇವತ್ತು ಮೂರು ದಿನ ಆಯಿತು. ಮತ್ತು ಇವತ್ತು ಸೂಟಿ ಇದ್ರು ಸಹಿತ ಆದ್ರೂ ಇವತ್ತು ಸರ್ವೆದವ್ರು ಬಂದಾರ. ಅದನ್ನೇ ಇದರ ಅದು ಪೂರ್ತಿ ಆದ ಬಳಕ ಇದ್ರ ಅದು ನಿಖರವಾದಂಥ ಇದರ ಅದು ಎಷ್ಟು ಉಳಿತದ, ಎಷ್ಟು ಇದರ ನಮ್ಮ ರಸ್ತೆ ಬರ್ತದ ಅನ್ನುವಂಥ ಹೇಳ್ತೀನಿ ಅಂತ ಹೇಳ್ಕಿಸಂದ್ರೆ ಈಗಾಗಲೇ ಇದರ ಅಧಿಕಾರಿಗಳು ನಮ್ಗೆ ಹೇಳ್ಯಾರ.
ಮತ್ತೆ ಸರ್ವೆ ಕಾರ್ಯಾಚರಣೆ ನಡೆದ್ರು ಸಹಿತ ತಾವು ಹೋರಾಟದಲ್ಲಿ ನಿರತರಾಗಿದ್ದೀರಿ. ಅಂದ್ರೆ ಇಲ್ಲಿ ಮತ್ತೆ ಗೊಂದಲವನ್ನ ಸೃಷ್ಟಿ ಆಗುತ್ತೆ. ಯಾಕಂದ್ರೆ ಸರ್ವೆ ಕಾರ್ಯಾಚರಣೆ ಈಗಾಗಲೇ ತಮ್ಮ ಹೋರಾಟಕ್ಕೆ ಮಣಿದು ತಾಲೂಕು ಆಡಳಿತ ಸರ್ವೆ ಕಾರ್ಯಾಚರಣೆ ಪ್ರಾರಂಭಿಸಿದೆ. ಅವರು ಸರ್ವೆ ಕಾರ್ಯಾಚರಣೆ ಮುಗಿಸಿ ಒಂದು ಅಂತಿಮ ವರದಿ ಮುಗಿಯುವವರೆಗೂ ತಾವು ಹೋರಾಟ ಕೈ ಬಿಡ್ಬೋದಾಗಿತ್ತಲ್ಲ.
ಇಲ್ಲ ಸರ್, ನಮಗೆ ಇನ್ನೂ ನಿಖರವಾದಂಥ ಇಷ್ಟು ನಮ್ಮ ರೋಡ್ ಸಿಗ್ತತೆ ಇನ್ನೂ ಆದ್ರೂ ಅಧಿಕಾರಿಗಳು, ತಾಲೂಕಾ ಅಧಿಕಾರಿಗಳು ನಮಗೆ ಇಲ್ಲ, ಜಿಲ್ಲಾ ಅಧಿಕಾರಿಗಳು ಬಂದು ಯಾರೂ ನಮ್ಗೆ ಹೇಳಿಲ್ಲ. ಅದು ಹೇಳೋ ಬಳಕೆ ಇದ್ರೆ ನಾವು ಇದರ ಅದನ್ನು ಎಲ್ಲ ಇಡೀ ಊರಿನ ವತಿಯಿಂದ ಎಲ್ಲ ಏನು ಕೂತೀವಲ್ಲ ನಾವು ಊರಿನ ವತಿಯಿಂದ ಎಲ್ಲರೂ ಒಪ್ಪಿಗೆ ಕೊಟ್ಟ ಬಳಕೆ ಇದ್ರೆ ರಸ್ತಾ ಅದು ಆಗುವವರೆಗೆ ಇದ್ರೆ ನಾವು ಇದ್ರ ಹೇಳ್ಬಾರ್ದು ನಿರ್ಧಾರ ಮಾಡ್ಕೊಂಡು ನಾವು ಇದರ ಇವತ್ತು ಈ ಸತ್ಯಾಗ್ರಹದಲ್ಲಿ ನಾವು ಭಾಗವಹಿಸೀವಿ. ಅದಕ್ಕಿದ್ರೆ ದಯವಿಟ್ಟು ಇವತ್ತು ತಾಲೂಕಾ ಆಫೀಸರ್ಗಾಗಲಿ ಜಿಲ್ಲಾ ಆಫೀಸರ್ಗಾಗಲಿ ಇವತ್ತು ಇದರ ಆ ರಸ್ತೆವನ್ನು ಅಗಲೀಕರಣ ಮಾಡಿ ಆ ದೇವಸ್ಥಾನಕ್ಕೆ ಹೋಗ್ಲಕ್ಕ ಎಲ್ಲ ಭಕ್ತಾದಿಗಳಿಗೆ ಇದರ ಅದನ್ನು ಅನುಕೂಲ ಮಾಡಿಕೊಡ್ಬೇಕನ್ನೋದೇ ಒಂದು ನಮ್ಮ ಆಸೆ.
ಅಂದ್ರೆ ನೀವು ಲಿಖಿತವಾಗಿ ಸರ್ಕಾರಿ ಆದೇಶ ನಮ್ ಕೈಗೆ ಕೊಟ್ರೆ ಮಾತ್ರ ಹೋರಾಟವನ್ನ ಹಿಂಪಡೆಯುವ ನಿರ್ಧಾರವನ್ನ ನಾವು ಯೋಚನೆ ಮಾಡ್ತೀವಿ ಅಂತಕ್ಕಂಥದ್ದು ಕ್ಲಿಯರ್ ಆಗಿದೆ.
ಈಗೇನಿಲ್ಲ ಸರ್, ಈಗ ಏನೇ ಇದ್ರೂ ಸಹಿತ ಆದ್ರೂ ನಮಗೆ ಇದರ ಗಾಲಿ ಸಾಬ್ ದರ್ಗಾಕ್ಕೆ ಹೋಗ್ಲಕ್ಕಿದ್ರೆ ದಾರಿ ಮಾಡಿಕೊಡ್ಬೇಕು. ದಾರಿ ನಮಗೆ ಇದ್ರ ಮುಖ್ಯ ಅದ.
ಅಲ್ಲ, ಈಗಾಗಲೇ ಅವರು ಸರ್ವೆ ಮಾಡ್ತಾ ಇದ್ದಾರೆ, ನಿಮ್ಗೆ ಲಿಖಿತ ರೂಪದಲ್ಲಿ ಬೇಕು ಅಂತಕ್ಕಂಥದ್ದು.
ಹಾ, ನಿಖಿಲ ರೂಪದಲ್ಲಿ ಬೇಕು. ಅಲ್ಲಿ ದಾರಿ ಮಾಡಿ ಕೆಸಂದ್ರೆ ನಮಗೆ ಇದರ ಸರ್ಕಾರ ಇದ್ರ ಕೊಡಬೇಕು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲುವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ,
ಅಣ್ಣ, ಇಲ್ಲಿನ ಇಲ್ಲಿನ ಹೋರಾಟಗಾರರದು ಒಂದೇ ಹಠವನ್ನು ಹಿಡಿದುಕೊಂಡು ನಿರಂತರವಾಗಿ ಐದನೇ ದಿನಕ್ಕೆ ಹೋರಾಟವನ್ನ ಮುಂದುವರಿಸಿದ್ದಾರೆ. ಈಗಾಗಲೇ ನಮ್ಮ ಹೋರಾಟಕ್ಕೆ ಮಣಿದು ತಾಲೂಕಾಡಳಿತ ಸರ್ವೆ ಕಾರ್ಯಾಚರಣೆ ಆರಂಭ ಮಾಡಿದೆ. ಆದರೆ ಆ ಸರ್ವೆ ಕಾರ್ಯಾಚರಣೆ ನಮಗೆ ಸರ್ಕಾರ ಆಡಳಿತಾಧಿಕಾರಿಗಳಿಂದ ಲಿಖಿತವಾದ ಅನ್ನ ಪತ್ರವನ್ನ ನೀಡಿದ್ರೆ ಮಾತ್ರ ನಾವು ಹೋರಾಟವನ್ನ ತೆಗೆ ಹಿಂಪಡಿತೇವೆ. ಇಲ್ಲದೇ ಇದ್ರೆ ಹಬ್ಬ ಹರಿದಿನಗಳನ್ನ ಎಲ್ಲನ ಎಲ್ಲವನ್ನು ಬಿಟ್ಟು ನಾವು ಹೋರಾಟದಲ್ಲಿ ನಿರತರಾಗಿರ್ತೇವೆ. ಆ, ಇದಕ್ಕೆ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ತಾಲೂಕಾಧಿಕಾರಿಗಳು
ನೀಡಿದ್ರೆ ಮಾತ್ರ ತೆರವುಗೊಳಿಸ್ತೀವಲ್ರಿ. ಊರ ಇದೇನು ಏನು ಏನು ಅನಧಿಕೃತ ಅಂಗಡಿಗಳಾಗ್ಲಿ ಅಥವಾ ಯಾವುದೇ ಆಗಲಿ, ಒಟ್ಟು ನಮ್ಗೆ ರಸ್ತೆ ಮಾಡಿಕೊಡು.
ಲಿಖಿತ ಲಿಖಿತ ರೂಪದಲ್ಲಿಯೂ ನೀಡಿದ್ರು ಆಗೋದಿಲ್ಲ ನಮಗೆ. ಇಲ್ಲಿ ಅತಿಕ್ರಮಣ ತೆರವಿನ ಕಾರ್ಯಾಚರಣೆ ಪ್ರಾರಂಭವಾದಾಗ ಮಾತ್ರ ನಾವು ಹೋರಾಟವನ್ನ ಆ, ಹಿಂಪಡಿತೇವೆ ಅಂತಕ್ಕಂಥ ಅಚಲವಾದ ನಿರ್ಧಾರದೊಂದಿಗೆ ಆಲ್ಮೇಲ್ನ ಎಲ್ಲ ಪ್ರಗತಿಪರ ಒಕ್ಕೂಟದ ವತಿಯಿಂದ ಹೋರಾಟದಲ್ಲಿ ನಿರತರಾಗಿದ್ದಾರೆ. ಆ, ಈ ಹೋರಾಟವನ್ನ ಮುಂದೆ ಯಾವ ರೂಪವನ್ನು ಪಡೆದುಕೊಳ್ಳುತ್ತದೆ ಅಂತಕ್ಕಂಥದ್ದು ಆ, ಕಾದು ನೋಡಬೇಕಾಗಿದೆ. ನೀವು ನೋಡ್ತಾ ಇದ್ದೀರಾ Vegaduta ಜನದನಿ. ನಮಸ್ಕಾರಗಳು.